ಆತ್ಮೀಯ ಕನ್ನಡದ ಬಂಧುಗಳಿಗೆ ನಮಸ್ಕಾರ ನಾನು ಹಿಂದೆ ರಾಜ್ಯಸಭೆಯಲ್ಲಿ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಇದ್ದಂಥ ಅನ್ಯಾಯಗಳ ಬಗ್ಗೆ ಅಲ್ಲಿ ಪ್ರಶ್ನೆಯನ್ನು ಮಾಡಿದ್ದೆ ನನ್ನ ಒಂದು ಕಾಳಜಿ ನನ್ನ ಒಬ್ಬನ ಬಗ್ಗೆ ಅಲ್ಲ ನನ್ನ ಕಾಳಜಿ ಉದ್ಯಮದ ಬಗ್ಗೆ ಇವತ್ತು ಕನ್ನಡ ಚಲನಚಿತ್ರರಂಗದಲ್ಲಿ ಒಂದು ಸಿನಿಮಾ ಇವತ್ತು ರಿಲೀಸ್ ಆಯಿತು ಅಂದರೆ ಇಮಿಡಿಯೇಟ್ ಒಂದು ಶೋ ಮುಗಿತಾ ಇದ್ದಂಗೆ ಆ ಚಿತ್ರ ಇವತ್ತು ಆನ್ಲೈನಲ್ಲಿ ಬಿಡುಗಡೆ ಮಾಡ್ತಿದ್ದಾರೆ ಆಗ್ತಿದೆ ಗೊತ್ತಿಲ್ಲ ಎಲ್ಲರೂ ಡೌನ್ಲೋಡ್ ಮಾಡ್ತಿದ್ದಾರೆ ನೋಡ್ತಾ ಇದ್ದಾರೆ ಎರಡು ವಿಷಯನ ನಿಮಗೆ ಹೇಳ್ತೀನಿ ಕಷ್ಟಪಟ್ಟು ಒಂದು ಒಳ್ಳೆಯ ಚಿತ್ರ ಮಾಡಬೇಕು ಮತ್ತು ಇದು ಉದ್ಯಮ ನಾವು ಇದು ಚಿತ್ರ ಮಾಡಿ ನಮಗೆ ನಿರ್ಮಾಪಕರಿಗೇನು ಬೆನಿಫಿಟ್ಸ್ ಇಲ್ಲ ಬರೀ ನಾವು ಸಂತೋಷಕ್ಕೆ ಮಾಡ್ತೀವಿ ಅನ್ನೋ ಮಾತನ್ನು ನಾನು ಬಳಕೆ ಮಾಡೋದಿಲ್ಲ ಇಟ್ಸ್ ಎ ವ್ಯಾಪಾರ ಎಲ್ಲ ಭಾಷೆಗಳಲ್ಲೂ ವ್ಯಾಪಾರ ಇದೆ ಇದು ಎಂಬತ್ತು ವರ್ಷದ ಸಿನಿಮಾ ರಂಗ ಇಡೀ ಭಾರತೀಯ ಚಿತ್ರರಂಗ ಒಳ್ಳೆಯ ಚಿತ್ರ ಮಾಡಿದ್ರೆ ಜನಕ್ಕೆ ಇಷ್ಟ ಆದರೆ ನೋಡ್ತಾರೆ ಇಲ್ಲ ಅಂದರೆ ರಿಜೆಕ್ಟ್ ಮಾಡ್ತಾರೆ ಇದು ಅವತ್ತಿಂದ ನಾವು ನೋಡ್ಕೊಂಡು ಬಂದಿದ್ದೀವಿ ಆದರೆ ಈಗ ನಿಮಗೆ ಪಿಕ್ಚರ್ ರಿಲೀಸ್ ಆಗಿದ ತಕ್ಷಣವೇ ಮಾರ್ನಿಂಗ್ ಶೋ ಆದಮೇಲೆ ನಿಮಗೆ ಬಿಟ್ವೀನ್ ಎರಡು ಗಂಟೆಯಿಂದ ನಾಲ್ಕು ಗಂಟೆ ಒಳಗಡೆ ಇಡೀ ರಾಜ್ಯದಲ್ಲಿ ನಿಮಗೆ ಎಲ್ಲ ಮೊಬೈಲಲ್ಲೂ ಫಿಲಮ್ ಬರ್ತದೆ ಅಂದರೆ ಥಿಯೇಟ್ರಿಗೆ ಯಾರೂ ಬರೋದಿಲ್ಲ ಯಾಕಂದರೆ ನಮ್ಮ ಕೈನಲ್ಲೇ ಮೊಬೈಲಲ್ಲೇ ನಾವು ನೋಡ್ಕೋತೀವಿ ಅನ್ನೋ ಇದೆ ನೋಡೋರ್ಗೆ ಅನಿಸ್ಬೋದು ನಮ್ಮ ಮೊಬೈಲಲ್ಲಿ ಬರ್ತಾಯಿದ್ದೀನಿ ನಾನು ನೋಡ್ತಾ ಇದ್ದೀನಿ ಆದರೆ ಇದು ಎಂಥ ದೊಡ್ಡ ಕ್ರೈಮ್ ಅಂದರೆ ಈಗ ಸಾಮಾನ್ಯವಾಗಿ ಒಂದು ಸಣ್ಣ ಕಳ್ಳತನ ಯಾರಾದರೂ ಮಾಡಿದ್ರೆ ಒಂದು ಸಣ್ಣ ಕಳತನ ಯಾರಾದರೂ ಮಾಡಿದ್ರು ಅಂದರೆ ಅವನಿಗೆ ಐ ಪಿ ಸಿ ಸೆಕ್ಷನ್ನು ಯಾವುದೋ ಒಂದು ಕಾನೂನು ಅವನಿಗೊಂದು ಜೈಲು ಅಂತ ಇರುತ್ತೆ ಒಂದು ಆ್ಯಕ್ಸಿಡೆಂಟ್ ಆದರೆ ಒಂದು ಕೇಸ್ ಇರುತ್ತೆ ಒಂದು ಬ್ಯಾಂಕ್ ದರೋಡೆಗೆ ಒಂದು ಕೇಸ್ ಇರುತ್ತೆ ಕೊಲೆಗೆ ಒಂದು ಕೇಸ್ ಇರುತ್ತೆ ಆದರೆ ಇವತ್ತು ಆನ್ಲೈನಲ್ಲಿ ಒಬ್ಬ ನಿರ್ಮಾಪಕ ಹಾರ್ವೆಸ್ಟ್ ಮಾಡಿದಂಥ ಪಿಚ್ಚರು ಅಥವಾ ಹಬ್ಬವ್ ಗೊತ್ತು ಎಲ್ಲೆಲ್ಲಿಂದ ದುಡ್ಡು ತಂದಿರ್ತಾನೆ ಹ್ಯಾಕ್ ತಂದಿರ್ತಾನೆ ಅವನು ಯಾಕೆ ಸಿನಿಮಾ ಮಾಡ್ತಾನೆ ಎಷ್ಟು ಕಷ್ಟಪಟ್ಟಿರ್ತಾನೆ ಎಷ್ಟು ಬಡ್ಡಿ ಕಟ್ಟಿರ್ತಾನೆ ಒಂದು ಹೆಮ್ಮೆನೂ ಇರುತ್ತೆ ನಾನೊಂದು ಕನ್ನಡ ಸಿನಿಮಾ ಮಾಡ್ದೇನೋ ಒಂದು ಹೆಮ್ಮೆ ಇರುತ್ತೆ ಜೊತೆಗೆ ಅದರಿಂದ ನಾನು ಹಾಕಿದ ದುಡ್ಡದು ನನಗೇನೋ ಬರುತ್ತೆ ಅನ್ನೋ ನಂಬಿಕೆಯೂ ಕೂಡ ಇರುತ್ತೆ ಇವತ್ತು ಈ ಸಿನಿಮಾವನ್ನು ಕಳಿತನ ಮಾಡಿದೆಯಲ್ಲ ಅದು ನನ್ನ ಪ್ರಕಾರ ಒಂದು ಕೊಲೆಗೆ ಸಮಾನ ಒಬ್ಬ ನಿರ್ಮಾಪಕನ ಕೊಲೆ ಮಾಡಿದ್ರೆ ಹೇಗಿರುತ್ತೆ ಮಾಮೂಲು ಕೊಲೆ ಏನಿರುತ್ತೆ ಅಷ್ಟೇ ಒಂದು ಮಹಾನ್ ತಪ್ಪಾಗುತ್ತೆ ಎರಡನೇದು ಒಂದು ಯಾವುದೋ ಒಂದು ಬ್ಯಾಂಕ್ ರಾಬರಿ ಮಾಡಿದ್ರು ಅಂದರೆ ಯಾವ ಥರ ಇರುತ್ತೆ ಅದೇ ಥರ ಇದು ಒಂದು ರಾಬರಿನೇ ಮಿನಿಮಮ್ ಒಂದು ಸಿನಿಮಾ ಮಾಡೋದಕ್ಕೆ ಇವತ್ತು ನಾಟ್ ಲೆಸ್ ದೆನ್ ಫೈವ್ ಟು ಟೆನ್ ಕ್ರೋಸ್ ಯಾವ್ರೇಜ್ ಪಿಚ್ಚರ್ ದೊಡ್ಡ ಪಿಚ್ಚರ್ ಅಂದರೆ ಐವತ್ತು ಕೋಟಿ ನೂರು ಕೋಟಿ ಇನ್ನೂರು ಕೋಟಿ ಇಷ್ಟು ದೊಡ್ಡ ಖಜಾಣೆಯ ಒಂದು ಮೊಬೈಲಲ್ಲಿ ಕದಿಯೋದು ಅಂದರೆ ಸೊ ಇದೊಂದು ಭಾಳ ದೊಡ್ಡ ನೋವು ನಮಗಾಗಿತ್ತು ಹಾಗಾಗಿ ಈ ಈ ವಿಷಯನ ನಮಗೆ ಯಾಕೆ ನಮಗೆ ಯಾಕೆ ಅಂತ ಸುಮ್ಮನೆ ಇದ್ರೆ ಭಾಳ ಕಷ್ಟವಾಗ್ತದೆ ಅನ್ನೋ ಒಂದೇ ಒಂದು ನಿಟ್ಟಿನಲ್ಲಿ ನಮ್ಮ ನಿರ್ಮಾಪಕರು ನನ್ನ ಭಾಳ ಆತ್ಮೀಯರು ಗುಣ ಅಂತ ಒಂದು ಪಿಚ್ಚರ್ ಮಾಡಿದ್ರು ಪಾಪ ಅವ್ರ ಪಿಕ್ಚರು ನೀವು ಎಲ್ಲೇ ತೆಗೀರಿ ಯಾವ ಮೂಲೆಯಲ್ಲಿ ತೆಗೀರಿ ಇವತ್ತು ಆ ಪಿಕ್ಚರ್ ಸಿಗ್ತಾಯಿದೆ ಯಾವ ಥರ ಅಂದರೆ ಹೇಳೋಕ್ಕೆ ಅಸಾಧ್ಯ ಈ ಕೋಣಾ ಥರ ಪ್ರೊಡ್ಯೂಸರ್ಸು ಸುಮಾರು ಒಂದು ವರ್ಷಕ್ಕೆ ಒಂದು ಇನ್ನೂರು ಪಿಕ್ಚರ್ ಮಾಡಿದ್ರೆ ಇನ್ನೂರು ಜನರ ಪಿಕ್ಚರನ್ನು ಕೂಡ ಇವತ್ತು ನಿಮಗೆ ಆನ್ಲೈನಲ್ಲಿ ಬರ್ತಾ ಇದೆ ಸಿಗ್ತಾ ಇದೆ ನೋಡೋರು ಸಂತೋಷ ಫ್ರೀಯಾಗಿ ಸಿಗ್ತಾ ಇದೆ ಬಟ್ ಕಳ್ಕೊಳ್ಳೋನ್ಗೆ ಅನ್ನೋ ಗೊತ್ತಾಗ್ತದೆ ತುಂಬ ದೊಡ್ಡ ತಪ್ಪಿದು ನಾನು ಹೇಳ್ದಲ್ಲ ಕೊಲೆ ಮಾಡೋದಷ್ಟೇ ತಪ್ಪು ಕಳ್ಳತನ ಮಾಡಿದಷ್ಟೇ ತಪ್ಪು ಇವಾಗ ಇದಕ್ಕೆ ಪರಿಹಾರ ಹೆಂಗೆ ಅಂದರೆ ನಾನು ಪರ್ಸ್ನಲಿ ಐ ಥ್ಯಾಂಕ್ ಮೈ ಡಿಯರೆಸ್ಟ್ ಫ್ರೆಂಡ್ ಇವ್ರಿಗೆ ಸ್ವಲ್ಪ ಬ ಇಂಟರ್ನೆಟ್ನಲ್ಲಿ ತುಂಬ ನಾಲೆಜ್ ಇದೆ ಹೆಂಗೆ ಆಪ್ರೇಟ್ ಮಾಡೋದು ಅಂತ ಗೊತ್ತಿದೆ ಸೋ ಇವರು ಭಾಳ ತೀಕ್ಷ್ಣವಾಗಿ ತುಂಬ ಕಷ್ಟಪಟ್ಟು ಟ್ರೇಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು ಒಂದು ಪೊಲೀಸವ್ರು ಮಾಡುವಂಥ ಕಾರ್ಯವನ್ನು ಇವರು ಪ್ರಯತ್ನ ಪಟ್ಟರು ಮಾಡಿದಾಗ ಇವ್ರಿಗೆ ತುಂಬ ಲೊಕೇಶನ್ಗಳು ಟ್ರೇಸ್ ಆಯ್ತು ಆ ಟ್ರೇಸ್ ಆದಮೇಲೆ ದ ಒನ್ಲಿ ದಾರಿ ಏನೋ ಯಾವ ಗಿವ್ ಕಂಪ್ಲೇಂಟ್ ಅಲ್ಲಿಂದ ಸ್ಟಾರ್ಟ್ ಆಗಬೇಕು ಕತೆ ಸೊ ಹಾಗಾಗಿ ನಾವು ಲೇಔಟ್ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ವಿ ಎಂಥ ಬ್ಯೂಟಿಫುಲ್ ಆಫೀಸರ್ ನಮ್ಮ ಗಣಪತಿ ಸಾಹೇಬರು ಆಮ ನ್ಯಾಮಗೌಡರು ನಮ್ಮ ಡಿ ಸಿ ಪಿ ಫಂಟಾಸ್ಟಿಕ್ ಆಫೀಸರ್ಸ್ ಅವರು ನಮ್ಮ ಒಂದು ಬೇಡಿಕೆ ಮತ್ತು ಕರೆ ಇದೆಯಲ್ಲ ಅದಕ್ಕೆ ಯಾವ ಥರ ಅಂದರೆ ಯಾರು ನಮ್ಮ ಒಡ ಹುಟ್ಟಿದ ಅಣ್ಣ ತಂದಿರ್ತಾರೆ ಥರ ಸ್ಪಂದಿಸಿ ದೇ ವರ್ಕ್ ಹಾರ್ಡ್ ಮತ್ತು ಇವರು ತುಂಬ ಕಷ್ಟಪಟ್ಟರು ಇವರ ಪ್ರತಿಫಲ ಇವತ್ತು ಒಬ್ಬ ಮನುಷ್ಯ ಸಿಕ್ಕಿದ್ದಾನೆ ಇವತ್ತು ಅವನು ಸುಮಾರು ಎಷ್ಟು ಪಿಕ್ಚರ್ ಸರ್ ನೂರು ನೂರು ಪಿಕ್ಚರನ್ನ ಅವನು ಇವತ್ತು ಆನ್ಲೈನಲ್ಲಿ ಅವನು ಮಾಡಿರೋದು ಸೊ ಈ ರೂಟನ್ನ ನಾವು ಕಂಡುಹಿಡ್ಕೊಂಡಿದ್ದು ಹೇಗೆ ಅವ್ರು ಎಲ್ಲೆಲ್ಲಿಂದ ತೆಗಿತಾರೆ ಏನು ಅಂತ ಇವರು ಹೇಳ್ತಾರೆ ಅವನ್ನು ನಾನು ಮಾತಾಡ್ತೇನೆ ಹೇಳಿ ಂಗ ಬೇಸಿಕಲಿ ಇವರು ಬಂದು ಮಾತಾಡಿ ಇನ್ ಈಗ ನಾವು ಇಷ್ಟು ದಿವಸ ಮೇನ್ ಪ್ರಾಬ್ಲಮ್ ಇರೋದು ಇಷ್ಟು ದಿವಸ ಪೈರಸಿ ಎಲ್ಲಾನು ನಡೆಯುತ್ತೆ ಅದು ನಡೀತಾನೆ ಇರುತ್ತೆ ಅಂತ ಹೇಳಿ ಎಲ್ಲ ಬಿಟ್ಬಿಟ್ಟು ಬಿಟ್ಟಿರೋದ್ರಿಂದ ಇವ್ರು ಏನು ಮಾಡ್ತಾ ಇದ್ದಾರೆ ಇನ್ಸ್ಟಾಗ್ರಾಮ್ ಆಗಿರ್ಬೋದು ವಾಟ್ಸಪ್ ಆಗಿರ್ಬೋದು ಫೇಸ್ಬುಕ್ ಆಗಿರ್ಬೋದು ಎಲ್ಲಾದಲ್ಲೂ ನಮ್ಮ ಫಿಲಮ್ನ ನಾವು ಮಾರ್ಕೆಟಿಂಗ್ ಮಾಡೋದ್ಕಿಂತ ಚೆನ್ನಾಗಿ ಇವರು ಮಾರ್ಕೆಟಿಂಗ್ ಮಾಡಿ ಅದನ್ನು ಟೆಲಿಗ್ರಾಮಲ್ಲಿ ಹಾಕೋದು ಮತ್ತು ಇದರಲ್ಲಿ ಯಾವುದು ವಾಟ್ಸಪ್ ಗ್ರೂಪ್ಗಳಲ್ಲಿ ಹಾಕೋದು ಇದನ್ನೆಲ್ಲ ಮಾಡ್ತಾ ಇದ್ದಾರೆ ಇದು ಏನು ಅಂತಂದ್ರೆ ಇದು ಒಂದು ರೂಟ್ ನಾವು ಹಿಡಿದು ಇದನ್ನ ಮಾಡಲಿಲ್ಲ ಅಂತಂದ್ರೆ ಎಂಟೈರ್ ಇಂಡಸ್ಟ್ರಿ ಚಿತ್ರರಂಗ ಉಳಿಯೋದು ಕಷ್ಟ ನಮ್ಗೆ ಜೊತೆಗೆ ಇವ್ರದ್ದು ಆರ್ಗನೈಸ್ಡ್ ವೇ ಇದೆ ಮುಂಚೆ ನಮ್ಮತ್ರ ಆಂಟಿಪರಿಸಿ ಟೀಮ್ ಇದೆ ಆಂಟಿಪರಿಸಿ ಟೀಮ್ ಇತ್ತು ಅಂದ್ರೆ ಅದು ಕೆಲಸ ಬರೀ ಡಿಲೀಟ್ ಮಾಡೋದು ಅಷ್ಟೇ ಇದನ್ನ ಎಲ್ಲಿಂದ ರೂಟ್ ಕಾಸಲ್ಲಿ ಇವರು ತೆಗಿತಾ ಇದಾರೆ ಇದನ್ನೆಲ್ಲ ನಾವು ಮಾಡಿ ಇದನ್ನ ತೆಗೆದಾಕ್ತಿಲ್ಲ ಅಂತಂದ್ರೆ ಇವತ್ತಿಗೆ ಒಂದು ಸ್ಟೇಜ್ ನಾವು ಬಂದಿದ್ದೀವಿ ಅಂತಂದ್ರೆ ನಮ್ಮ ಪೊಲೀಸ್ ಇಲಾಖೆ ಆಗಿರ್ಬೋದು ಸರ್ ಆಗಿರ್ಬೋದು ಫಿಲಮ್ ಇಂಡಸ್ಟ್ರಿ ಆಗಿರ್ಬೋದು ಎಲ್ಲರೂ ಸಪೋರ್ಟ್ ಮಾಡಿದ್ಗೆ ಇವ್ರನ್ನ ಟ್ರ್ಯಾಕ್ ಡೌನ್ ಮಾಡ್ಕೊಂಡು ಇವತ್ತಿಗೆ ಸಿಕ್ಕಿದ್ದಾರೆ ಸೊ ಇದು ಕಂಟಿನ್ಯೂಸ್ ಪ್ರೋಸೆಸ್ ಆಗಿದ್ದ ಕ್ಯಾನ್ಸರ್ ಥರ ಕಂಟಿನ್ಯೂಸ್ ಪ್ರೋಸೆಸ್ ಆಗಿ ಇದನ್ನು ನಾವು ತೆಗೆದಾಕ್ಲಿಲ್ಲ ಅಂದರೆ ಕನ್ನಡ ಇಂಡಸ್ಟ್ರಿ ಇದ್ರ ಉಳಿಯೋದು ಕಷ್ಟ ಸೊ ಇವ್ರದ್ದು ಎಲ್ಲ ಲೊಕೇಶನ್ ಸಿಕ್ಕಿತ್ತು ಮತ್ತು ರಾಜೋಷವಾಗಿ ಇನ್ಸ್ಟಾಗ್ರಾಮಲ್ಲಿ ನಮ್ಗೆ ಮಾರ್ಕೆಟಿಂಗ್ ಮಾಡ್ತಾಯಿದ್ರು ಫೇಸ್ಬುಕ್ಕಲ್ಲಿ ಹಂಗೆ ಮಾರ್ಕೆಟಿಂಗ್ ಮಾಡ್ತಾರೆ ಇವ್ರದ್ದು ಕಂಟಿನ್ಯೂಸ್ ನಾವು ಸತತ ಎರಡು ತಿಂಗಳಿಂದ ಫಾಲೋ ಮಾಡಿ ಇವ್ರದ್ದು ಎಲ್ಲ ಟ್ರ್ಯಾಕ್ ಡೌನ್ ಮಾಡಿದಾಗ ಇವಾಗ ನಮಗೆ ಒಂದು ಟೀಮ್ ಅನ್ನೋದು ಸಿಕ್ಕಿದೆ ಇದೇ ತರ ಇನ್ನ ಎಷ್ಟೋ ಟೀಮ್ ಇದೆ ಐನೂರು ಜನ ಇದ್ದಾರೆ ಐನೂರು ಜನ ಟೀಮ್ ಏನಾಗುತ್ತೆ ಇವ್ರನ್ನ ಯಾರನ್ನೂ ನಾವೊಂದಂತೂ ಡಿಸೈಡ್ ಮಾಡಿದೀವಿ ಸರ್ಕು ಸಪೋರ್ಟಿಂದ ಮತ್ತೆ ನಮ್ಮ ಪೊಲೀಸ್ ಇಲಾಖೆ ಸಪೋರ್ಟಿಂದ ಯಾವುದೇ ಕಾರಣಕ್ಕೂ ಯಾರು ಡೌನ್ಲೋಡ್ ಮಾಡ್ತಿದಿರ ಯಾರು ಫಾರ್ವರ್ಡ್ ಮಾಡ್ತಾ ಇದರ ಯಾರು ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲಾರು ಜೇ ಈ ಲಿಂಕ್ ಈ ಮೂವಿ ಲಿಂಕು ಬಯೋಲ್ ಇದೆ ಇದನ್ನ ನಿಮ್ಮನ್ನ ನಾವು ಖಂಡಿತ ಬಿಡೋದಂತೂ ಮಾತೇ ಇಲ್ಲ ಡೌನ್ಲೋಡ್ ಮಾಡಿ ಇನ್ನೂ ಯಾರು ಫಾರ್ವರ್ಡ್ ಮಾಡ್ತಾ ಇದ್ರ ಆ ರೆಕಾರ್ಡು ಟ್ರ್ಯಾಕ್ಗಳು ಇದೆ ಅವರು ಎಲ್ಲರೂ ಇದೇ ರೀತಿ ಎಲ್ಲರೂ ಸೇರಬೇಕಾಗುತ್ತೆ ಕಠಿಣವಾಗಿ ಮೂರು ವರ್ಷ ಏನು ಶಿಕ್ಷೆ ಆಗುತ್ತೆ ಅದನ್ನು ಕೊಡಿಸೋರ್ಗೂ ಅಂತೂ ಬಿಡಲ್ಲ ನಾವು ಯಾರು ಅಂದರೆ ಈಗ ಒಂದು ಒಂದು ಹೊಸ ಅಮೆಂಡ್ಮೆಂಟ್ ಆಗಿದೆ ಇದು ಮಾಹಿತಿಗೋಸ್ಕರ ನಾನು ಹೇಳ್ತೀನಿ ಯಾವ ನಿರ್ಮಾಪಕರು ತಮ್ಮ ಸಿನಿಮಾನ ಆನ್ಲೈನಲ್ಲಿ ಕಳ್ತನಕ್ಕೆ ಒಳಗಾಗಿ ಅವ್ರ ಲೈಫ್ ಹಾಳಾಗೋಗಿದೆ ಅವರು ಕಂಪ್ಲೇಂಟ್ ಮಾಡಿದಾಗ ನಮ್ಮ ಕರ್ನಾಟಕಕ್ಕೆ ಒಬ್ಬರು ನೂಡಲ್ ಆಫೀಸರ್ನ ಕೊಟ್ಟಿರ್ತಾರೆ ನಾವಿನ್ ಡೀಟೇಲ್ ನೋಡಲ್ ಆಫೀಸರ್ಸ್ಗೆ ಕಂಪ್ಲೇಂಟ್ ಮಾಡಿ ಆ್ಯಸ್ ಪರ್ ನಾಮ್ಸ್ ನಾವು ಹೋದಾಗ ಯಾರ್ಯಾರು ಕಳ್ತನ ಮಾಡ್ತಿದ್ದಾರೆ ಕಡ್ಡಾಯ ಮೂರು ವರ್ಷ ಜೈಲು ತಪ್ಸ್ಕೊಳಕ್ಕಾಗೋದಿಲ್ಲ ಅದನ್ನು ನಾನು ಹೆಮ್ಮೆಯಿಂದ ಹೇಳ್ತೀನಿ ಈ ಸರ್ಕಾರದಲ್ಲಿ ರಾಷ್ಟ್ರ ಸರ್ಕಾರದಲ್ಲಿ ತಪ್ಸ್ಕೊಳಕ್ಕಾಗೋದಿಲ್ಲ ಮೂರು ವರ್ಷ ಜೈಲಾಗುತ್ತೆ ಖಂಡಿತ ಜೈಲಾಗುತ್ತೆ ಫಾರ್ವರ್ಡ್ ಮಾಡೋರು ಮತ್ತು ಅದನ್ನು ಡೌನ್ಲೋಡ್ ಮಾಡೋರಿಗೆ ನಾನು ಭಾಳ ವಿನಯಪೂರ್ವಕವಾಗಿ ನಿಮ್ಮ ಒಬ್ಬ ಹಿರಿಯ ಅಣ್ಣನಾಗಿ ನಾನು ಪ್ರಾರ್ಥನೆ ಮಾಡ್ತೀನಿ ದಯಮಾಡಿ ಮಾಡಬೇಡಿ ಇದನ್ನು ತುಂಬ ದೊಡ್ಡ ದ್ರೋಹ ನೀವೇನಾದ್ರೂ ಕಷ್ಟಪಟ್ಟು ಯಾವುದಾದ್ರು ಒಂದು ವ್ಯವಹಾರ ಮಾಡಿರ್ತೀರಿ ಏನೋ ಒಂದು ದುಡ್ಡು ಇಟ್ಕೊಂಡಿರ್ತೀರಿ ಯಾರಾದರೂ ನಿಮಗೆ ಫ್ರಾಡ್ ಮಾಡಿ ಆನ್ಲೈನಲ್ಲಿ ಕಳ್ತಾನಮ್ಮ ಮಾಡ್ಬಿಟ್ಟಾಗ ನಿಮಗೆ ದುಃಖ ಆಗುತ್ತೆ ಅಂದರೆ ಹಂಡ್ರೆಡ್ ಪರ್ಸೆಂಟ್ ನಮಗೂ ಆಗುತ್ತೆ ಇದು ಹೇಗೆ ಅಂದರೆ ಹೇಳೋಕೆ ಅಸಾಧ್ಯವಾದಂಥ ನೋವಾಗ್ತದೆ ಸ್ನೇಹಿತರೆ ಈಗ ಅವನು ಯಾರು ಸಿಕ್ಕಿದ್ದಾನೆ ಕಾನೂನು ಪ್ರಕಾರ ನಾವು ಅವನ್ನ ಈಗ ತೋರಿಸಂಗಿಲ್ಲ ಲೈವಲ್ಲಿ ಅವನು ಆಲ್ರೆಡಿ ಈ ಸ್ಟೇಷನಲ್ಲಿದ್ದಾನೆ ಅವನಿಗೆ ಇಂಟ್ರಾಗೇಟ್ ಮಾಡಿದ್ದಾರೆ ನೀವು ನಂಬಲ್ಲ ಅವನ ಅಕೌಂಟಲ್ಲಿ ಎಷ್ಟಿತ್ತು ಸರ್ ಡಾಲರ್ಸಲ್ಲಿ ದುಡ್ಡು ನೈನ್ ಹಂಡ್ರೆಡ್ ಡಾಲರ್ಸ್ ಇತ್ತು ತೌಸಂಡ್ ನೈನ್ ಹಂಡ್ರೆಡ್ ಡಾಲರ್ಸ್ ಅಂದರೆ ಆಲ್ಮೋಸ್ಟ್ ಒನ್ ಲ್ಯಾಕ್ ಸೆವೆಂಟಿ ತೌಸಂಡ್ ಇದೆ ಇಂಥವರು ಇಂಟು ಫೈವ್ ಹಂಡ್ರೆಡ್ ನೀವು ಕೌಂಟ್ ಮಾಡಿ ಈ ಥರ ಎಲ್ಲ ಕಳ್ತನ ಮಾಡಿದವ್ರು ಎಲ್ಲರೂ ಕೂಡ ಆನ್ಲೈನಲ್ಲಿ ಡೌನ್ಲೋಡ್ ಮಾಡಿಬಿಟ್ಟು ಎಲ್ಲರಿಗೂ ಬಿಟ್ಟು ಸಿನಿಮಾನ ತೋರಿಸ್ಬಿಟ್ಟು ಎಲ್ಲರಿಗೂ ಒಂದು ಮೂಡ್ ಬಂದ್ಬಿಟ್ಟಿದೆ ಏನು ಕನ್ನಡ ಸಿನಿಮಾ ಓಡಲ್ಲ ಕನ್ನಡ ಸಿನಿಮಾ ಓಡಲ್ಲ ಕನ್ನಡ ಸಿನಿಮಾ ನೋಡಲ್ಲ ಅದು ಹೆಂಗೆ ನೋಡ್ತಾರೆ ನಿಮ್ಮ ಪಿಕ್ಚರ್ ಚೆನ್ನಾಗಿಲ್ಲ ಹಾಂ ಸಿನಿಮಾ ರಿವ್ಯೂ ಮಾಡೋ ಅಕೌಂಟ್ ಇಟ್ಟಿದ್ದಾನಂತೆ ಅವನು ಸಿನಿಮಾ ಚೆನ್ನಾಗಿದೆ ಇಲ್ಲ ಅಂತ ಅವನು ದುಡ್ಡು ಕೊಟ್ಟರೆ ಅದನ್ನು ಹೇಳ್ತಾನಂತೆ ಅವನು ಸೊ ಹೀಗೆ ಹೇಳಿ ಹೇಳಿ ಇವತ್ತೆಲ್ಲ ಯಾರು ನೋಡ್ರಿ ಹೊರ ರಾಜ್ಯದವ್ರು ಯಾರೂ ಬಂದಿಲ್ಲ ಎಲ್ಲ ನಮ್ಮ ಕನ್ನಡದ ಮಕ್ಕಳೇ ಈಗ ಅವ್ನು ಸಿಕ್ಕಾಕೊಂಡಿರೋವ್ ಬಂದು ಇದು ಇಂಜಿನಿಯರಿಂಗ್ ಸ್ಟೂಡೆಂಟ್ ಅವನು ಹಾಂ ಬಿ ಇ ಮೆಕ್ಯಾನಿಕಲ್ ಸೆಕೆಂಡ್ ಇಯರ್ ಮಾಡ್ತಿರೋ ಹುಡುಗ ಅವನು ಅವನು ಇಂಥ ವಿದ್ಯಾವಂತರೇ ಇವತ್ತು ಇಂಥ ಒಂದು ಕೆಟ್ಟ ಚಾಳಿಗಳಿಗೆ ಹಿಡಿದುಬಿಟ್ರೆ ಆಗ್ತದಪ್ಪ ಸುಮ್ಮನೆ ನೀವೆಲ್ಲ ನನಗೆ ತುಂಬ ದುಃಖ ಆಗೋದೇನು ಪಾಪ ಸಿನಿಮಾ ಮಾಡಿಬಿಟ್ಟು ಯಾರೋ ಇತ್ತೀಚೆಗೆ ಒಬ್ಬ ನಟ ಹತ್ತಿದ್ದು ನೋಡಿ ನಂಗೆ ಭಾಳ ಬೇಜಾರಾಗ್ತದೆ ಎಂಥ ಒಂದು ದೌರ್ಭಾಗ್ಯ ದಿನ ನೋಡ್ತಾ ಇದ್ದೀವಿ ನಾವು ಆ ಥರ ಸಿನಿಮಾ ಮಾಡಿ ಹೇಳುವಂಥ ಪರಿಸ್ಥಿತಿ ಬಂದ್ಬಿಡ್ತಲ್ಲ ಹಾಗಾಗಿ ಐ ಪ್ರಾಮಿಸ್ಡ್ ಎವ್ರಿ ಒನ್ ಇದೆಲ್ಲ ಸರಿ ಹೋಗೋವರೆಗೂ ನನ್ನನ್ನು ಯಾರೂ ಕರಿಬೇಡಿ ಇಷ್ಟನೇ ಇಲ್ಲ ಅನ್ನೋ ಅನ್ನೋ ಮಾತನ್ನು ಹೇಳ್ಬಿಡ್ತೀನಿ ಆಮ್ ನಾಟ್ ವರ್ಕಿಂಗ್ ತುಂಬ ಬೇಜಾರಾಗಿದೆ ಮನಸ್ಸಿಗೆ ನನ್ನಂತೆ ಅನೇಕರಿಗೆ ಇವತ್ತು ಯಾವ ಮಟ್ಟಕ್ಕೆ ರಾಕ್ಲೈನ್ ಅಂತ ಒಬ್ಬ ದೊಡ್ಡ ಪ್ರೊಡ್ಯೂಸರ್ ಏನು ಹೇಳ್ತಾರೆ ಗೊತ್ತಾ ಇವತ್ತು ಸಿನಿಮಾ ಮಾಡಿಲ್ಲ ಅಂದರೆ ಅದೇ ನಮ್ಮ ಲಾಭ ಅಂತ ಹೇಳ್ತಾರೆ ಈ ಥರ ಆಗಿದೆ ಇವತ್ತೆಲ್ಲ ಅಮಾಯಕರುಗಳು ಎಲ್ಲ ಬಂದು ಮಾಡಿ ಸಿಕ್ಕಾಕೊಂಡು ಈ ಥರ ಲಾಕ್ತಿದೆ ಹಾಗಾಗಿ ನಮಗೆ ಬೇರೆ ನಮ್ಮ ತಂದೆ ತಾಯಿನ ನೀವು ಶ್ರೇಷ್ಠ ನಾನು ಹೇಳ್ತೀನಿ ಕೇಳಿ ನಿಮಗೆ ನನ್ನ ಗುಣ ಗೊತ್ತು ನಾನು ಯಾವ ರೀತಿ ನೇರವಾಗಿ ಮಾತಾಡ್ತೀನಿ ಗೊತ್ತು ನಾನು ಸತ್ಯ ಇದ್ದರೆ ಮಾತ್ರ ಬರ್ತೀನಿ ಇಲ್ಲ ಅಂದರೆ ನಾನು ಬರೋದಿಲ್ಲ ನನ್ನದೇ ಬೇರೆ ಲೈಫು ನನ್ನದು ನಂಗೆ ತುಂಬ ನೋವಾಗಿದೆ ಯಾಕಂದರೆ ಒಂದಲ್ಲ ಎರಡಲ್ಲ ನಲವತ್ತು ವರ್ಷ ನಾನು ಸಿನಿಮಾ ರಂಗದಲ್ಲಿ ಅನ್ನ ತಿಂದಂಥ ಮನುಷ್ಯ ನಾನು ಹಾಗಾಗಿ ಅವನ ಮುಖಾನ ತೋರಿಸ್ಬಾರ್ದಂತೆ ಅದು ಕಾನೂನು ನಾಳೆ ಒಂದು ಮಾಧ್ಯಮದ ಮುಂದೆ ಅದನ್ನು ಕರ್ಕೊಂಬರ್ತಾರೆ ಐ ತಿಂಕ್ ಹನ್ನೊಂದು ಗಂಟೆಗೆ ನಾಳೆ ಡಿ ಸಿ ಪಿ ನಾರ್ತ್ ಅವರು ನ್ಯಾಮ್ಗೌಡರು ಅವ್ರ ಆಫೀಸಲ್ಲಿ ಅವನನ್ನು ಕರ್ಕೊಂಡ್ಬರ್ತಾನೆ ಈ ಥರ ಸುಮಾರು ನಾನ್ನೂರಿಂದ ಐನೂರು ಜನ ಈಗ ಆನ್ಲೈನಲ್ಲಿ ರೆಡಿ ಇದ್ದಾರೆ ಆ ನನ್ನ ಬ್ರದರ್ಸ್ಗಳಿಗೂ ಹೇಳ್ತಾ ಇದ್ದೀನಿ ಬಿ ಕೇರ್ ಫುಲಿಯಾ ವೆಲ್ಕಮ್ ನಾವು ಟ್ರೇಸ್ ಮಾಡ್ತೀವಿ ತುಂಬ ಕಷ್ಟ ಇದೆ ನಾವು ಇಲ್ಲೇನಾಗಿದೆ ಇದು ಅಭ್ಯಾಸ ಆಗೋಗ್ಬಿಟ್ಟಿದೆ ಹೋಗ್ಲಿ ಬಿಡಿ ಹೋಗ್ಲಿ ಬಿಡಿ ಏನೋ ಆಗಿದೆ ಏನೋ ಮಾಡ್ತಾರಂತೆ ನೋಡ್ತಾರಂತೆ ಅಂತ ನಾವು ಯಾವ ಮಟ್ಟಕ್ಕಿದ್ದೀವಿ ಅಂದರೆ ಕಡೇ ಮನುಷ್ಯನವ್ರಿಗೂ ಹೋಗೋಣ ನನಗೂ ಬೇಜಾರಾಗಿದೆ ಅಟ್ಲೀಸ್ಟ್ ಈ ಥರ ಆದರೂ ಒಂದು ಸಣ್ಣ ಸೇವೆ ಮಾಡೋಣ ನಮ್ಮ ನಿರ್ಮಾಪಕರಿಗೆ ಅಂತ ಡ್ರೈವಿಂಗ್ ಮಾಡಿದೆ ಬಂದರೆ ಇದಕ್ಕೆ ಸಾಕಾರ ಕೊಡಬೇಕಾಗಿದೆ ಯಾವುದೂ ನೀವು ನಾನು ಅನ್ಕೊಂಬಿರು ನೀವು ಐ ಲವ್ ಯು ಮ್ಯಾನ್ ದಯಮಾಡಿ ಸಹಾಯ ಮಾಡಿ ನಮಗೆ ನಮ್ಮ ಉದ್ಯಮಕ್ಕೆ ಸಹಾಯ ಮಾಡಿ ನಾವೆಲ್ಲ ಸುಮಾರು ವರ್ಷ ಮೆರೆದಾಯಿತು ಮುಂದಿನ ಮಕ್ಕಳು ಮೆರೆಯಲಪ್ಪ ಆಶೀರ್ವಾದ ಮಾಡಿ ಎಲ್ಲರೂ ಪಿಕ್ಚರ್ ಓಡಿದ್ರೆ ತಾನೆ ಎಷ್ಟು ಜನ ಮಕ್ಕಳಿಗೆ ಆಸೆ ಇದಲ್ವ ನಾನು ಆ್ಯಕ್ಟ್ರ್ ಆಗಬೇಕು ಕ್ಯಾಮ್ರಾಮ್ಯನ್ ಆಗಬೇಕು ಡೈರೆಕ್ಟರ್ ಆಗಬೇಕು ನೀವೆಲ್ಲ ಸಹಾಯ ಮಾಡಿದ್ರೆ ಅಂಥವರೆಲ್ಲ ಬರ್ತಾರೆ ಇಲ್ಲಾಂದರೆ ಕಷ್ಟ ಇದೆ ಹಾಗಾಗಿ ಇಟ್ಸ್ ಮೈ ಪ್ರೇಯರ್ ಥ್ಯಾಂಕ್ ಯು ಸೋ ಮಚ್ ಅವನ್ನ ತೋರಿಸಂಗಿಲ್ಲ ನಾಳೆ ಹನ್ನೊಂದು ಗಂಟೆಗೆ ಅವನ್ನ ಪ್ರೊಡ್ಯೂಸ್ ಮಾಡಿ ಕೋರ್ಟ್ಗೆಲ್ಲ ಮಾಡ್ತಾನೆ ಇನ್ನು ಮಿಕ್ಕಿದ್ದು ಇದ್ದಾರೆ ದೇವ್ ಟೇಕನ್ ಇಟ್ ಆಸ್ ಎ ಚಾಲೆಂಜ್ ನಾವು ಹೋಮ್ ಮಿನಿಸ್ಟ್ರನ್ನು ಮೀಟ್ ಮಾಡ್ತಾ ಇದ್ದೀವಿ ಚೀಫ್ ಮಿನಿಸ್ಟ್ರನ್ನು ಮೀಟ್ ಮಾಡ್ತೀವಿ ನಮ್ಮ ಉದ್ಯಮನ ಕೂಡ ಜಾಯ್ನ್ ಆಗ್ತಾರೆ ನಾಳೆ ಎಲ್ಲರೂ ಎಲ್ಲ ಪ್ರೊಡ್ಯೂಸರ್ಸು ಪೆರಿಟರ್ಸು ಎಲ್ಲರೂ ಬರ್ತಾರೆ ಮಿಕ್ಕಿ ಟೆ ಬಿಶ್ಯೂ ಇದನ್ನು ತಗೊಂಡೋಗ್ತೀವಿ ಎಲ್ಲಿವರೆಗೂ ಆಗ್ತದೆ ಅಲ್ಲಿವರೆಗೂ ತೊಗೊಂಡೋಗ್ತೀವಿ ಕಾನೂನು ಜೊತೆಗೆ ಹೋಗ್ತೀವಿ ಸೊ ಒಂದು ಲಾಸ್ಟು ರಿಕ್ವೆಸ್ಟ್ ಮಾಡಿ ನಾನು ಮಾತು ಮುಗಿಸ್ತೀನಿ ದಯಮಾಡಿ ಯಾರ್ಯಾರು ಮಾಲ್ ಪ್ರಾಕ್ಟೀಸ್ ಮಾಡ್ತಾ ಇದ್ರಲ್ಲ ದಯಮಾಡಿ ಇಲ್ಲಿಗೆ ಎಂಡ್ ಮಾಡಿ ತುಂಬ ದೂರದವರೆಗೂ ಬರ್ತೀವಿ ನಾವು ನಮಸ್ಕಾರ ಥ್ಯಾಂಕ್ ಯು ನನ್ನ ಮಾತು ಕೇಳಿದ ಎಲ್ಲರಿಗೂ ಧನ್ಯವಾದ ನಮಸ್ಕಾರ ಲವ್ ಯು